ಕಾರ್ಯದರ್ಶಿ ಎನ್ ಲೋಕೇಶ್ ಅವರು, ಕಾರ್ಮಿಕ ಘಟಕ ಪ್ರಧಾನ ಕಾರ್ಯದರ್ಶಿ, ಸೋಂಪುರ ಹೋಬಳಿ, ನಂದಿಹಳ್ಳಿ ಲೋಕೇಶ್. ಅಕ್ಷಯ್ ಅವರು ವಿದ್ಯಾ
ತಾಲೂಕಲ್ಲಿ ನಮ್ಮ ಟಗಲೂಸು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಎಲ್ಲ ಅಂಬೇಡ್ಕರ್ ಸೇನೆ ಪದಾಧಿಕಾರಿಗಳ ಒಂದು ಕಾರ್ಯಕ್ರಮ ಮತ್ತು ಒಂದಷ್ಟು ಜನ ಎಲ್ಲ ಯುವಕರನ್ನ ಇವತ್ತು ಅಂಬೇಡ್ಕರ್ ಸೇನೆ ಸೇರ್ಪಡೆ ಕಾರ್ಯಕ್ರಮ ಇತ್ತು. ಒಂದು ಅದ್ಭುತ ಕಾರ್ಯಕ್ರಮ. ಮತ್ತು ಇಲ್ಲಿ ಸ್ಥಳೀಯ ಎಲ್ಲ ದಲಿತ ಮುಖಂಡರುಗಳು ಈ ಒಂದು ಕಾರ್ಯಕ್ರಮ ಭಾಗಿಯಾಗಿದ್ದರು. ನಮ್ಮ ಉದ್ದೇಶ ಇಷ್ಟೇ, ಇವತ್ತಿರ್ತಕ್ಕಂಥ ಎಲ್ಲ ಯುವ ಪೀಳಿಗೆಯವರು ಒಂದು ಹೋರಾಟದ ಹಾದಿಗೆ ಬರಬೇಕು. ಯಾಕಂದ್ರೆ ಇವತ್ತು ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇವತ್ತು ಎಲ್ಲ ಅಧಿಕಾರಿಗಳು ಎಲ್ಲಿಂದ ಎಲ್ಲಾದ್ರೂ ಕೂಡ ಒಂದು ಭ್ರಷ್ಟಾಚಾರ, ಲಂಚ ಮತ್ತೆ ದಲಿತರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ, ಸುಲಿಗೆ. ಆ ನಿಟ್ಟಿನಲ್ಲಿ ಎಲ್ಲ ಯುವಕರು ಹೋರಾಟದ ಹಾದಿಲಿದ್ದಾಗ ಒಂದಷ್ಟು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ತತ್ವ ಸಿದ್ಧಾಂತದಲ್ಲಿ ಹೋರಾಟದ ಮುಖಾಂತರ ನಮ್ಮ ನ್ಯಾಯವನ್ನು ಕೇಳಕ್ಕೆ ಒಂದು ಹೋರಾಟದ ಅಸ್ತ್ರ ಅಂದ್ರೆ ಅದು ಅಂಬೇಡ್ಕರ್ ಸೇನೆ. ಇವತ್ತು ಸುಮಾರು 31 ವರ್ಷ ಅಂಬೇಡ್ಕರ್ ಸೇನೆ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಹೋರಾಟಗಳು ಮಾಡ್ಕೊಂಡು ಇವತ್ತು ಅಂಬೇಡ್ಕರ್ ಸೇನೆ ಅಂತ ಒಂದು ಚಾತುರ್ಯ ಮೂಡಿಸಿದೆ. ಆ ನಿಟ್ಟಿನಲ್ಲಿ ಇವತ್ತು ಅಂಬೇಡ್ಕರ್ ಸೇನೆ ರಾಜ್ಯದ 31 ಜಿಲ್ಲೆಯಲ್ಲೂ ಸಂಘಟನೆ ಇದೆ. ಆ ನಿಟ್ಟಿನಲ್ಲಿ ದಯವಿಟ್ಟು ಎಲ್ಲ ಯುವಕರು ಅಂಬೇಡ್ಕರ್ ಸೇನೆ ಬಂದು ಸಪೋರ್ಟ್ ಆಗಿ ಈ ಒಂದು ಹೋರಾಟಕ್ಕೆ ಸಹಕಾರ ಜೊತೆಗಿರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ.
ಈ ಒಂದು ಕಾರ್ಯಕ್ರಮದ ರೂವಾರಿಯಾದಂತಹ
ಜೈ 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 ಭೀಮ್. ಇಂದಿನ
ತುಂಬ ಆಭಾರಿಯಾಗಿದ್ದೀವಿ. ಪಿ ಮೂರ್ತಣ್ಣನವರು, ಶಿವು, ನನ್ನ ಸ್ವಂತ ಅಣ್ಣ ತಮ್ಮದಿರ ಥರ ನನ್ನ ಜೊತೆ ನಿಂತ್ಕೊಂಡು ಬೆನ್ನಲ್ಲಿ ಬೆನ್ನೆಲುಬಾಗಿ ನನಗೆ ಸಪೋರ್ಟ್ ಮಾಡಿದ್ರು. ನಮ್ಮ ಮನು ಅವರು, ಮಾಚನಹಳ್ಳಿ ವೀರಣ್ಣವರು, ಇವೆಲ್ಲರೂ ನಮಗೆ ಜೈ ಕರ್ನಾಟಕದಲ್ಲಿ ನನ್ನನ್ನು ನನ್ನ ಸಮಾಜಮುಖಿ ಕೆಲಸ ಮಾಡೋದನ್ನು ನೋಡಿ ಶಿವು ಗುರುತಿಸಿ, ನಾನು ಅಣ್ಣ ನಿಮ್ಗೆ ತುಂಬ ಇನ್ನು ನಾವು ನಿಮ್ಮೆಲ್ಲ ಜೊತೆ ಸೇರಿ ನಮ್ಮ ಸಂಘಟನೆ ನಾವು ಇದು ಮಾಡಿ ಸ್ಟ್ರಾಂಗ್ ಮಾಡಿ ನಮ್ಮ ಸಮಾಜದಲ್ಲಿ ಇರೋ ಹುಡುಗರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿಯಿಂದ ತುಂಬ ದೊಡ್ಡದಾಗಿ ಬೆಳೆದಿದೆ. ಎಷ್ಟೋ ಜನಕ್ಕೆ ಇವತ್ತಿನ ಕಾಲದಲ್ಲಿ ಬರೀ ಉತ್ತರ ಭಾರತದವ್ರಿಗೆ ತುಂಬ ಕೆಲಸಗಳು ಹೋಗ್ತಾ ಇದೆ. ಯಾವ ಕಂಪ್ನಿಗಳಲ್ಲಿ 60% ಕೆಲಸ ಕೊಡ್ತಾ ಇಲ್ಲ, ಬರೀ 20%ಗೂ ಕನ್ನಡ ಇಲ್ಲ. ಹಾಗಾಗಿ ನಾವು ಹೋರಾಟ ಮಾಡೋಣ, ನಮಗೆಲ್ಲ ನಮ್ಮ ಸಮಾಜದಲ್ಲಿ ಕೆಲಸ ಮಾಡೋಣ. ಎಲ್ಲ ಸಮಾಜಮುಖಿ ಕೆಲಸನೂ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಸಮಾಜ ಕೆಲಸದಲ್ಲಿ ಮಾಡೋಕ್ಕೆ ತುಂಬ ನಮ್ಗೆ ಹೆಮ್ಮೆ ಇದೆ. ಅದಕ್ಕೋಸ್ಕರ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮೂರ್ತಣ್ಣವ್ರಿಗೆ, ನಮ್ಮ ಶಿವು ಅವ್ರಿಗೆ ಮತ್ತು ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ, ನಮ್ಮ ಯುವ ಮಿತ್ರರಿಗೂ ನಾನು ಆಭಾರಿ.
ಸರ್, ಇದೇ
ಯಾಕೆ ಅಂದರೆ ಪಿ ಮೂರ್ತಣ್ಣಂತ ಫೈರ್ ಬ್ರ್ಯಾಂಡ್ ನಾಯಕರು ಇರಬೇಕಾದ್ರೆ ಎಲ್ಲದಕ್ಕೂ ಫೈರ್ ಆಗೇ ನುಗ್ತಾರೆ, ಫೈರ್ ಆಗೇ ತಿಂತಾರೆ. ಯೂತ್ಸು ಅವ್ರ ಯೂತ್ಸ್ ಥರ ಇದ್ದಾರೆ, ಅವ್ರ ಯೋಚನೆನೂ ಅದೇ ಥರ ಇದೆ, ನಮ್ಮ ಯೋಚನೆನೂ ಅದೇ ಥರ ಇದೆ. ಈಗ ಎಲ್ಲರೂ ನಮ್ಮ ಕೈ ಅವ್ರ ಕೈ ಎಲ್ಲ ಒಟ್ಟಾಗಿ ನುಗ್ಗಲ್ಲ, ಅದೊಂದು ಬೇರೆ ಲೆವೆಲ್ ಇರುತ್ತೆ ಸರ್. ಅದು ಒಂದೇ ಉದ್ದೇಶಕ್ಕೋಸ್ಕರ ಶಿವನು ಅಷ್ಟೇ ತಾಲೂಕು ಫೈರ್ ಬ್ರ್ಯಾಂಡ್ ಆಗಿ ಬೆಳೀತಾ ಇದ್ದಾರೆ. ಅವ್ರ ಜೊತೆ ನಾವಿದ್ದು ನಾವು ಒಂದು ನಿಂತ್ಕೊಂಡು ಎಲ್ಲರೂ ಒಗ್ಗಟ್ಟು ಮುಂದಕ್ಕೆ ತಗೊಂಡು ಹೋಗೋದು ನಮ್ಮ ಉದ್ದೇಶ.
ಓಕೆ.